HD Kote ತಾಲೂಕಿನಲ್ಲಿ ಮತ್ತೆ ಕಾಡಾನೆಗಳ ಹಾವಳಿ ಮುಂದುವರೆದಿದೆ. ಡಿಬಿಕುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹೊಸೂರು ಗ್ರಾಮದಲ್ಲಿ ಒಂಟಿ ಸಲಗ ಪ್ರತ್ಯಕ್ಷವಾಗಿದೆ. ನಿನ್ನೆ ರಾತ್ರಿ ಗ್ರಾಮದ ಬಸವರಾಜ್ ಎಂಬುವರ ಮನೆ ಬಳಿ ಒಂಟಿ ಸಲಗ ಕಾಣಿಸಿಕೊಂಡಿದೆ. ಕಳೆದ ರಾತ್ರಿ ಬಸವರಾಜ್ ಮನೆಗೆ ಎಂಟ್ರಿ ಕೊಟ್ಟಿರುವ ಒಂಟಿ ಸಲಗ ಮನೆ ಮುಂದೆ ದಾಳಿ ಮಾಡಿದೆ. ಇದೇನು ಸೌಂಡ್ ಆಗ್ತಿದೆ ಅಂತ ಮನೆಯವರು ಹೊರಗಡೆ ಬಂದು ಬ್ಯಾಟರಿ ಆನ್ ಮಾಡಿ ನೋಡಿದಾಗ ದಂತ ಹೊಂದಿರುವ ಬೃಹತ್ಕಾರದ ಆನೆ ನಿಂತಿರುವುದನ್ನು ನೋಡಿ ಗಾಬರಿಗೊಂಡಿದ್ದಾರೆ. ತಕ್ಷಣವೇ ಮನಮಂದಿ ಎಲ್ಲ ಕಿರುಚಿಕೊಂಡ ಪರಿಣಾಮ ಒಂಟಿ ಸಲಗ ಅಲ್ಲಿಂದ ಕಾಲ್ಕಿತ್ತಿದೆ. ಈ ವಿಷಯ ಗೊತ್ತಾಗುತ್ತಿದ್ದಂತೆ ಊರಿನ ಜನ ಗಾಬರಿಗೊಂಡಿದ್ದು ಅರಣ್ಯಾಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಪದೇ ಪದೇ ಕಾಡಾನೆಗಳ ಹಾವಳಿಯಿಂದ ಇಲ್ಲಿ ಜೀವನ ಮಾಡುವುದೇ ಕಷ್ಟವಾಗಿದೆ. ಅರಣ್ಯಾಧಿಕಾರಿಗಳು ಕಾಡಾನೆಗಳ ನಿಯಂತ್ರಣಕ್ಕೆ ಯಾವುದೇ ಕ್ರಮ ಕೈಗೊಂಡಿಲ್ಲ ಅಂತ ಆಕ್ರೋಶ ವ್ಯಕ್ತಪಡಿಸಿದರು.
ಅದೇ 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 ಅದೇ.
ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಏನು ಈ ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಆಗಿದೆ, ಇದಕ್ಕೆ ಕಾರಣ ಅರಣ್ಯ ಇಲಾಖೆಯ ಕುತಂತ್ರ ಮತ್ತು ಕಂದಾಯ ಇಲಾಖೆ ಮತ್ತು ಇಲ್ಲಿಯ ರಾಜಕಾರಣಿಗಳ ವ್ಯತ್ಯಾಸದಿಂದ ಹಿಂಗಾಗಲ್ಲ ಆಗ್ತಾ ಇದೆ. ಏನಕ್ಕೆ ಅಂತ ಹೇಳಿದ್ರೆ, ಬ್ರಿಟಿಷ್ ಕಾಲದಿಂದಲೂ ಕೂಡ ಇಲ್ಲಿ ವಾಸವಿದ್ದಂಥ ಜನಗಳಿಗೆ ಇವತ್ತಿಗೂ ಕೂಡ ಹಕ್ಕುಪತ್ರ ಕೊಡದೆ ಅವರು ಬೆಳೆ ಬೆಳೆದಾಗ ಆ ಬೆಳೆಯನ್ನು ಅರಣ್ಯ ಪ್ರಾಣಿಗಳು ತಿನ್ಕೊಂಡು ಹೋದರೆ, ಅಥವಾ ಆನೆ ಬಂದು ತಿನ್ಕೊಂಡ್ರಾಗಲಿ, ಹುಲಿ ಬಂದು ತಿನ್ಕೊಂಡಾಗಲಿ, ಚಿರತೆ ಬಂದು ಪ್ರಾಣಿಗಳು ತಿನ್ಕೊಂಡಾಗಲಿ, ನೀವು ಅರಣ್ಯ ಪ್ರದೇಶದಲ್ಲಿ ವಾಸ ಇದ್ದೀರಿ, ಹಾಗಾಗಿ ನಿಮಗೆ ಸೌಲಭ್ಯಗಳು ಕೊಡೋಕ್ಕಾಗಲ್ಲ ಮತ್ತು ನಿಮಗೆ ಪರಿಹಾರ ಕೊಡೋಕ್ಕಾಗಲ್ಲ ಅಂತ ಸರ್ಕಾರ ಹೇಳ್ತಾ ಇದೆ. ಆದರೆ ಅಲ್ಲಿಯ ರೈತರು ಏನು ಮಾಡಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಅಲ್ಲಿಯ ಈಗಾಗಲೇ ಅಲ್ಲಿ ಹಕ್ಕುಪತ್ರವನ್ನು ಕೊಟ್ಟು ಅರಣ್ಯ ಅಧಿಕಾರಿಗಳು ತನ್ನ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಏನಾದರೂ ಟ್ರೈನ್ ಮಾಡಿಕೊಂಡು ಅಥವಾ ರೈಲ್ವೆ ಕಂಬಿ ಅಳವಡಿಸಿದರೆ ಇಲ್ಲಿಯ ರೈತರು ಸುಲಲಿತವಾಗಿ ಬದುಕಬಹುದು. ಇಲ್ಲದಿದ್ದ ಪಕ್ಷದಲ್ಲಿ ಇಲ್ಲಿಯ ದಂಗೆ ಏಳುವುದರಲ್ಲಿ ಎರಡು ಮಾತೇ ಇಲ್ಲ. ಆ ಥರದ ಪರಿಸ್ಥಿತಿಯನ್ನು ಈಗಾಗಲೇ ತಂದೊಡ್ಡಿದೆ. ರೈತರು ಈಗಾಗಲೇ ಸುಮಾರು ಬೆಳೆಗಳನ್ನು ನಿಲ್ಲಿಸಿದ್ದಾರೆ. ಈ ಬೆಳೆ ನಿಲ್ಲಿಸೋಕ್ಕೆ ಕಾರಣ ಕಾಡು ಪ್ರಾಣಿಗಳಿಂದ ಹಾವಳಿಯಿಂದ. ಇದನ್ನು ಕಾಯೋಕ್ಕೂ ಆಗಲ್ಲ. ವರ್ಷದಲ್ಲಿ 6 ತಿಂಗಳ ಕಾಲ ಬರೀ ಅಟ್ನೇಲಿ ಮಲಗೋದೇ ಆಗಿದೆ ರೈತರಿಗೆ. ಇದನ್ನು ತಪ್ಪಿಸಬೇಕು. ಮಾನ್ಯ ಕಂದಾಯ ಸಚಿವರು ಇದನ್ನು ಗಮನಿಸಬೇಕು, ಇಲ್ಲಿಯ ಶಾಸಕರು ಇದನ್ನು ಗಮನಿಸಬೇಕು. ಅಲ್ಲಿಯ ನಿವಾಸಿಗಳಿಗೆ ರೈಲ್ವೆ ಕಂಬಿಯನ್ನು ಅಳವಡಿಸಿ ಅಲ್ಲಿಯ ಕಾಡು ಹಕ್ಕುಪತ್ರವನ್ನು ಕೊಡಬೇಕು ಮತ್ತು ಅವರಿಗೆ ಪರಿಹಾರ ರೂಪವನ್ನು ತಲುಪಿಸುವ ಹಾಗೆ ಮಾಡಿ.
ಅದೇ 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 ಅದೇ.
ಇಂತಹ ನೈಜ, ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದರೆ India first TV subscribe ಮಾಡಿ. ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ. ಇಂಡಿಯಾ ಫಸ್ಟ್, ನಿರ್ಭೀತಿಯಿಂದ ನಿಮಗಾಗಿ.